Hi hello ಎಲ್ರಿಗೂ ನಮಸ್ಕಾರ, welcome back to my channel. ನೀವು ನೋಡ್ತಿದ್ದೀರಾ Harshitha Beeresh vlogs. So ಇವತ್ತಿನ ವ್ಲಾಗ್ ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ ನೀವು. ಸೊ ನಮ್ಮ ಕಸಿನ್ ಮದುವೆ, ನಿವೇದಿತಂದು ಮದುವೆ ಇವತ್ತು. ಅವಳದು ಎಂಗೇಜ್ಮೆಂಟ್ ನೋಡಿರ್ತೀರ ವಿಡಿಯೋ, I think ತುಂಬ ಜನ ಲೈಕ್ ಮಾಡಿದ್ದೀರಾ. ಸೊ ಇವತ್ತು ಅವಳ ಮದುವೆ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತು ಬಂದು ಫ್ರೈಡೇ, ನಾಳೆ ನಾಳಿದ್ದು ಅವಳದು ಮದುವೆ ಇರೋದು ಸ್ಯಾಟರ್ಡೆ ಸಂಡೇ. ಸೊ ಅದಕ್ಕೆ ಇವತ್ತು ಏನಿದೆ, ಬಳೆ ಶಾಸ್ತ್ರ ಇದೆ ಮತ್ತು ಅರ್ಶಿನ ಇದೆ. ನಿನ್ನೆ ಮೆಹಂದಿ ಶಾಸ್ತ್ರ ಇತ್ತು, ಬಟ್ ಅದ್ರದ್ದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲ್ಲ. ಇನ್ ಕೇಸ್ ನನಗೆ ವಿಡಿಯೋ ಸಿಕ್ತು ಅಂತಂದರೆ ಅದನ್ನು ಕೂಡ ನಾನು ಅಟ್ಯಾಚ್ ಮಾಡ್ತೀನಿ. ಸೊ ತಡ ಮಾಡದೆ let's start the video. ಏನೇನು ಫನ್ ಇರುತ್ತೆ, ಏನೇನಿರುತ್ತೆ ಅಂತೆಲ್ಲ ನಿಮಗೆ ತೋರಿಸ್ತೀನಿ. So yeah, let's start the video.
Hi hi ಮಾಡಪ್ಪ. ಹಾ ನೋಡು ನಡಿಲಿ ಅಂದ್ಬಿಡಪ್ಪ.
Good morning, good morning. ನೀವು ಎಲ್ಲ ಹಾಯ್ ಮಾಡಿ.
ಹಾಯ್ ನೀ ಮಾಡಪ್ಪ, ನೀನು ಮಾಡ್ಬಿಡ. ಆಯ್ತು ಆಯ್ತು ಅಂತ ಹಾಯ್ ಮಾಡಲ್ಲ ನೋಡು.
ಸೊ ಮದುವೆ ಮನೆಯವರ ಮನ್ I mean ಮನೆ ಮುಂದೆ ಚಪ್ರ ಹಾಕಿದ್ದಾರೆ ಆಲ್ರೆಡಿ, ಸಿಂಪಲ್ ಆಗಿ.
ಫ್ರಂಟ್ ಫ್ರಂಟ್ ಬಾಗಿಲು
ಫ್ರಂಟಾ
ಬಸ್ಸಲ್ಲಿ ಹಾಕಿದ್ದೀರಾ? ಅದಕ್ಕೆ ನಾನು ಫೋನ್ ಮಾಡಕ್ ಹೋದೆ ಈಗ.
ಸೇಮ್ ಎಲ್ಲ ಒಂದೇನೆ.
ಇಲ್ಲ ಇಲ್ಲ, ಇಲ್ಲಿ ಫ್ರಂಟ್ ಇಂದ.
ಎಷ್ಟು ಗಂಟೆ ಬಸ್ ಹಾಕಿದ್ರು?
ಹಾ,
ಈಗ ಬಸ್ ಹಾಕಿದ್ರು ಮೈಸೂರಿಗೆ?
ಸೊ ಒಳಗಡೆ ಹೋಗೋಣ.
ಹೌದಾ? ಹಾ ಸರಿ.
ನೋಡಿ, ನಾವು ಬಂದು ಮದ್ವೆ ಹೆಣ್ಣಿಗೆ ತಿನ್ನಿಸ್ತಾ ಇದೀವಿ. ಫುಲ್ಲು ಪ್ಯಾಂಪರಿಂಗ್ ಸೆಷನ್ ನಡೀತಾ ಇದೆ ಇಲ್ಲಿ.
ಇಲ್ಲ ಕಣೋ, ಏನು ಇಡೋದಕ್ಕೆ.
ಸಾಕ್ಬಿಡಕ.
ಜಾಗ ಕೊಡೋದು ನೋಡ್ರಿ, ಚಾಕ್ ಕೊಡೋದು ತಗೊಳ್ಳಿ ಇಡು.
ನೋಡಿ, ಇಲ್ಲಿ ಮನೆ ಕೆಲ್ಸದವ್ರನ್ನ ಕರ್ಸಿದೀವಿ ಎಲ್ಲ ರೆಡಿ ಮಾಡೋದಕ್ಕೆ.
ನೀನೆ
ಏಯ್ ಹಾಯ್ ಮಾಡೆ,
ಮ್ಯಾಚ್ ಬಾಕ್ಸ್ ಅಷ್ಟೇ. ಹಾಯ್.
ನಿನ್ ನೇಲ್ಸ್ ತೋರ್ಸು.
ಹಾ, ಅಷ್ಟೇ. ಮ್ಯಾಚ್ ಬಾಕ್ಸ್ ದೊಡ್ಡ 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 ತಗೋ ಕೇಳ ಮದ್ ಮದ್ ಹೇಳ್ಬಿಡ್ರಿ ಅವ್ನ್ಗೆ. ಗಾಡಿ ಏನು ಪೆಟ್ರೋಲ್ ಜಾಸ್ತಿ ಆಯ್ತಾ?
ಏ
ಆಯ್ತಾ?
ಅಲ್ಲ, ತಟ್ಟೆಲಿರೋದು
ಅಂಕಲ್ ಬಂದಿದ್ದಾರೆ ಒಳಗೆ,
ಹಾ, ಈಗ ಕಳಸ ಇಸ್ಪೀಡು.
ಕಳಸ ಇಡಪ್ಪ.
ಅವ್ನ್ ಕರೀರಿ.
ಇದು ಕವರ್ ಮಾಡ್ಬೇಕಲ್ವಾ?
ಓ
ಬರ್ ಹೂ ಬೇಕಾ?
ಇದು ಈ ಕಡೆ ಇಡಮ್ಮ, ಇದು ಇದು
ಉರ್ದಾರ
ಕೊಡಿ ಆಂಟಿ. ಹ್ಮ್, ತಗೋ ಕತ್ರಿ ಹೋಗು. ಏನೋ ತೊಂದ್ರೆ ಇಲ್ಲದೆ ಎಲ್ಲ ಸತ್.
ಈಗ ಐದು ಜನನು ಮಾಡಿದ್ರಮ್ಮ. ಹೀರೋ ಹೀರೋ ಅಂತ ಕೇಳಿದ್ರೆ ಹೇಳ್ತಾನೆ ಇಲ್ಲ. ಹಾ, ಹಾಕಪ್ಪ.
ಅಪ್ಪ, ನೀನ್ ಸೈಡ್ ಹೋಗಪ್ಪ.
ಹ್ಮ್.
ಹಾಕ್ಬಿಡಮ್ಮ, ಹಾಕ್ಬಿಡಮ್ಮ ಮೇಲೆ.
ನನ್ನ ಬ್ಲಾಗ್ ಬ್ರೋ, ನಿಮ್ದಾದ್ರ ಏನೋ ಇರುತ್ತೆ.
ಹಾಗೆ ಮಾಡ್ತಾ ಇದ್ದೀರಾ?
ಹಾ.
ಮೇಡಮ್, ಎಲ್ಲ ಸೈಡ್ ಬಂದು ಆ ಕಡೆ.
ಹಾಯ್ ಮಾಡತ್ತೆ, ಹಾಯ್ ಮಾಡಮ್ಮ ಆಂಟಿ ನೀವು.
ನಾನು ಮಾಡ್ತೀನಪ್ಪ.
ಹಾಯ್. ಓ, ಇವಾಗ ರೆಡಿ ಆಗ್ಬಿಡ್ತು.
ತಟ್ಟೆ ಕೊಡೋ, ತಟ್ಟೆ ಇತ್ತು.
ಓಯ್, ನೀನು ಸ್ಪೆಷಲ್ ಆಗಿ ಹೇಳ್ಬೇಕಾ? ಹಾಯ್ ಮಾಡು, ಹಾಯ್ ಮಾಡು. ನವ್ಯಕ, ನವ್ಯಕ, ಹಾಯ್ ಮಾಡು. ನ- ನವ್ಯಕ, ರೆಸ್ಪೆಕ್ಟೇ ಇಲ್ಲ. ಹಾಯ್ ಮಾಡು. ಓ, ಆಗ್ಲೇ ಮಾಡ್ದಲ್ಲ ನೀನು, ಬಿಡು ಬಿಡು.
You are not able to open it.
ಏ, ಹಂಗೆ ನನ್ನ ಫ್ರೆಂಡ್.
Wow, dance ಆಡ್ತಾಳ ನಮ್ಮ ಅಕ್ಕ.
ಯಾರು ಹೆಂಗಾದ್ರೂ ಒಳಗೆ ಹೋಗಿ ನಾವು ತಿನ್ಬೇಕು.
ಸ್ವೀಟ್ ತಿನ್ನೋದು. ಆ.
ನನ್ನ ತಂಗಿನ ಚಿಕ್ಕ ಹುಡುಗಿ ಅಂತ ಕೂರ್ಸಿದೀವಿ, ಆದ್ರೆ ಅವಳ ಸೈಜ್ ನೋಡಿದ್ರೆ ಗೊತ್ತಾಗ್ತಾ ಇದೆ ಎಷ್ಟು ದೊಡ್ಡ ಹುಡುಗಿ ಅಂತ. ನಿವೇದಿತನೇ ಮೀರಿಸ್ತಾ ಇದ್ದಾಳೆ.
ಬರಲ್ಲ ಗುರು, ಈ ತರ ಎಲ್ಲ ಇನ್ಸಲ್ಟ್ ಮಾಡ್ಬಾರ್ದು.
ಓಕೆ ಓಕೆ, ಸಾಕು.
ಹಾ.
ಆಯ್ತು, ನೀವು ಮಾಡ್ತಾ ಇರಿ ಹಾಗೆ. ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಕ್ಕ, ಇಲ್ಲಿ ನೋಡಿ ಸ್ವಲ್ಪ ಈ ಕೈ.
ಇರಾಮ.
ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಒಂದು ಸೆಕೆಂಡ್ ಇಟ್ಕೊಂಡು ಇಲ್ಲಿ ನೋಡಿ.
ಮಾ ಮಾ.
ಅಕ್ಕ, ಮೇಡಮ್, ಇಟ್ಕೊಂಡು ಇಲ್ಲಿ ನೋಡಿ. Okay, done.
Face ಚೆನ್ನಾಗಿ
ಓಕೆ, ಹಾಂ, ಇಲ್ಲಿ ನೋಡಿ.
ಸ್ವಲ್ಪ ಒಳಗೆ ಹೋಗಿ ಅಮ್ಮ ನೀವು.
ನಮಗ್ ನಮಗ್ ಕೊಡು, ನಮಗ್ ನಮಗ್ ಕೊಡು, ಅದೇ ಅವ್ರ ಮಾತಾಡಕ್ಕೆ.
ಹಾಗೆ. ಹಾಂ, ಡನ್. ಕಾಣಲಿ ಅಕ್ಕ, ಕಾಣಲಿಲ್ಲ ಅಲ್ಲ, ಈ ಕಡೆ ನನ್ನ ಕಡೆ ಬರ್ಬೇಕು ಕೈ. ಹಾಂ
ತಿರುಗಿಸೋದು ಸ್ವಲ್ಪ ಕಷ್ಟ.
ಹಾಂ, ಇಲ್ಲಿ ನೋಡಿ. ಹಾಗೆ ಇರಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ. ಹಾಗೆ. Okay, done.
ನೀವೇ. ಅಲ್ಲಿ ಅವರು ಇದ್ದಾರಲ್ಲ ಆ ಅಜ್ಜಿ.
ಅಕ್ಕ, ಆ ಕಡೆ ಬಂದ್ಬಿಡಿ ಅಕ್ಕ. ಆ ಕಟ್ಟೆಗೆ ಇಲ್ಲಿ ನೋಡಿ ಅಕ್ಕ, ಕುಂಕುಮ ಇಡ್ತಾ ಇಲ್ಲಿ ನೋಡಿ. ಹಾ, ಇಲ್ಲಿ ನೋಡಿ. ಹಾಗೆ.
ಶಶಿ ಹಂಗೆ
ಹಣೆಗೆ ಇಡಕ್ಕೆ ಒತ್ತೆ ಒತ್ತೆ ಇದೆ.
ಹಾಗೆ.
ನಾನು ಯಾವುದೇ ರೀತಿಯಾದ ವಾಯ್ಸ್ ಓವರ್ ಕೊಡೋದು ಬೇಡ, ನ್ಯಾಚುರಲ್ ಆಗಿರಲಿ ವಿಡಿಯೋ ಅಂತ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಸೋಬಾನೆ ಪದ ಹಾಡ್ತಾರಲ್ಲ, ಅದನ್ನು ಯೂಟ್ಯೂಬಿಂದ ಹಾಕ್ಬಿಟ್ಟಿದ್ರು. ಸೊ ಅದು ಕಾಪಿರೈಟ್ಸ್ ಬಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ವಾಯ್ಸ್ನ ಮ್ಯೂ I mean original ವಾಯ್ಸ್ನ mute ಮಾಡಿ ಇವಾಗ ನಂದು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ತುಂಬಾ ಎಂಜಾಯ್ ಮಾಡಿದ್ವಿ ನಾವಂತೂ. ಅವತ್ತಿನ ಡೇ ಫುಲ್ ಒಂಥರ ಚೆನ್ನಾಗಿತ್ತು, ಫುಲ್ ಬ್ಯುಸಿ ಇದ್ವಿ ಎಲ್ಲರೂ ಕೂಡ. ಆ್ಯಂಡ್ ತುಂಬಾ ಎಂಜಾಯ್ ಮಾಡಿದ್ವಿ. ಅರ್ಶಿನ ಶಾಸ್ತ್ರ ಆಗಿರ್ಬೋದು, ಅದಾದಮೇಲೆ ನೆಕ್ಸ್ಟ್ ಬಳೆ ಶಾಸ್ತ್ರ ಬರುತ್ತೆ, ಅದರಲ್ಲೂ ಕೂಡ ಎಂಜಾಯ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಬಟ್ ಏನಂದರೆ ತುಂಬ ತುಂಬ ಜಾಸ್ತಿ ಜನ ಬಂದುಬಿಟ್ಟಿದ್ರಲ್ಲ, ಒಂಥರ ಅನ್ನಿಸ್ತಾಯಿತ್ತು. ಬಟ್ ಆದರೂ ಎಲ್ಲ ತುಂಬ ಚೆನ್ನಾಗಾಯಿತು. ನಿಧಾನಕ್ಕೆ ಆದ್ರೂ ಎಲ್ಲ ನೀಟಾಗಿ ಕರೆಕ್ಟಾಗಿ ಶಾಸ್ತ್ರೋಕ್ತವಾಗಿ ಆಯಿತು. ಸೊ ಎಲ್ಲರೂ ಎಂಜಾಯ್ ಮಾಡಿದ್ರು ಒಟ್ಟಿನಲ್ಲಿ. ಆ್ಯಂಡ್ ಇದು ಬಂದು ಅರ್ಶಿನ ಶಾಸ್ತ್ರ ಎಲ್ಲ ಆದಮೇಲೆ, ಅಂದರೆ ಅಮ್ಮನ ಮನೆ ಸೀರೆ ಉಡಿಸಿ ಅದಾದಮೇಲೆ ಅವರು ಶಾಸ್ತ್ರ ಮಾಡುವಂಥದ್ದು. ಸೊ ಎಷ್ಟು ಜನ, ಒಂದು ಒಂಬತ್ತು ಜನ ಅಥವಾ ಐದು ಜನ ಮುತ್ತೈದೆಯರು, ಅವರಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅಕ್ಷತೆ ಹಾಕಿ, ಮತ್ತು ಅಲ್ಲಿ ಮುಂದೆ ಎಲ್ಲ ಇಟ್ಟಿರ್ತಾರಲ್ಲ ತಟ್ಟೆ ಸಾಮಾನೆಲ್ಲ, ಅದನ್ನೆಲ್ಲ ಮುಟ್ಟಿಸಿ ಅದಾದಮೇಲೆ ಮತ್ತೆ ಎಬ್ಬರಿಸ್ತಾರೆ.
ಅಕ್ಕ, ಒಂಚೂರು ಹಿಂದೆ ಹೋಗ್ತೀರಾ?
ಸೊ ಈ ಟೈಮಲ್ಲಿ ಯಾರಾದರೂ ಅವರಿಗೆ ಏನಾದರೂ ಸೀರೆ ಅಥವಾ ಗಿಫ್ಟ್ ಏನಾದರೂ ಕೊಡಬೇಕಂತಂದರೆ ಕೊಡ್ಬೋದು. ಸೊ ನಮ್ಮ ಮಮ್ಮಿ ಡ್ಯಾಡಿ ಅವಳಿಗೆ ಇವಾಗಲೇ ಕೊಟ್ಬಿಡ್ತಿದ್ದಾರೆ. ಒಂದು ಸಾರಿ ಮತ್ತು ಒಂದು ಗಿಫ್ಟ್ ಕೊಟ್ವಿ. ಅದೇನು ಅಂತ ಹೇಳಲ್ಲ, ಹೇಳೋದು ಬೇಡ. ಸೊ ಗಿಫ್ಟು ಮತ್ತು ಸ್ಯಾರಿ ಕೊಟ್ವಿ.
ಇಟ್ಟಂಗೆ ಇಟ್ಟಂಗೆ
ಓಕೆ ಡನ್.
ಕೊಡಮ್ಮ ಇಲ್ಲಿ ಕೊಡಮ್ಮ.
ಹಾ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಇಲ್ಲಿ ನೋಡಿ ಸರ್. ಹಾಗೇ ರೀ, ಹಾಗೇ ರೀ, ಒನ್ ಮೋರ್.
ಓಕೆ, ಡನ್.
ಇಲ್ಲಿ ನೋಡಿ, ಸ್ಮೈಲ್ ಮಾಡ್ಬೇಕು. ಇಲ್ಲಿ ನೋಡಕ್ಕ,
ಏನ್ ಕೇಕ್ ಕೊಡ್ತಾವ್ರ? ಬಾಯ್ ಬಿಟ್ಟು ನೋಡ್ತಾ ಇದೆಯಲ್ಲ.
ಹಲೋ, ಇಲ್ಲಿ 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 ಸ್ಮೈಲ್ ಮಾಡ್ಬೇಕು. ಓಕೆ, ನೀವಿಲ್ಲ.
ವಾಯ್ಸ್ ಮ್ಯೂಟಾ?
ಹಾ.
ಹಾ, ವಾಯ್ಸ್ ಮ್ಯೂಟ್,
ಆಮೇಲೆ ಆಡಿಯೋನಾ?
ಆಮೇಲೆ ವಾಯ್ಸ್ ಓವರ್.
ಹಾ, ತಗೊಂಬ ಮೂರು.
ಇಲ್ಲ, ಎಡಿಟ್ ಮಾಡೋದು, ಇದರಲ್ಲೇ ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ.
ಅಮ್ಮ, ಮೂರ್ ಮೂರು ಇಡೀ ಸುಮ್ಮನೆ ಹಿಂಗೆ ಮೂರು ಮೂರು ತರ. ಹಾ, ದ್ರಾಕ್ಷಿ ಆಯ್ತಾ? ಇನ್ನೇನ್ ಮಿಸ್ ಆಯ್ತು ನೋಡ್ಕೊಳ್ರಪ್ಪ. ಎಲ್ಲ ಓಕೆನಾ?
ಮಮ್ಮಿ, ಅನಾನಸ್ ಇಟ್ಬಿಡು ಮಮ್ಮಿ.
ಅನಾನಸ್ ಬೇಡ.
ಪೈನಾಪಲ್ ಕೊಟ್ಬಿಡಿ.
ಬೆಲ್ಲ ಹಾಕಿಲ್ಲ.
ಪೈನಾಪಲ್, ಅನಾನಸ್, ಪೈನಾಪಲ್.
ಹೇಳು.
ಹಾಗೆ ಇಟ್ಕೊಳ್ಳಿ, ಹಾಗೆ ಇಟ್ಕೊಳ್ಳಿ.
ಹಾ,
ಕ್ಯಾಮ್ರಾ ಡೌನ್. ಕ್ಯಾಮ್ರಾ ಬರ್ತೈತೆ.
ಹಾ, ದುಡ್ಡು ಕೊಟ್ಟಿದ್ ನಮ್ಮ ಅಪ್ಪನೇ.
ಮೇಡಮ್, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಸಾವಿರ ರೂಪಾಯಿ ಕೊಡಿ ಅಕ್ಕ.
ನೂರು ರೂಪಾಯಿ ಹಂಚ್ಕೊಳ್ಳಿ.
ಸಾವಿರ ರೂಪಾಯಿ ನೋಡಿ.
ಅಮ್ಮ, ದಕ್ಷಿಣ ಗೆದ್ರೆ ಹೋಗ್.
ಅವಳದು ಬೊಟ್ಟಲ್.
ಕೇಳಿದ ತಕ್ಷಣ ಎತ್ಕೊಡ್ತಾರೆ.
ಆಯ್ತು ಬಿಡು, ಆಯ್ತು ಬಿಡು. ಸಾಕಾಗುತ್ತೆ ಇದು ಇದು ಮತ್ತೆ ಕಬ್ಬಳಲ್ಲಿ ಹಾಕ್ತೀವಲ್ಲ. ಈ ಅಮ್ಮ, ಇದು ಹುಡುಗ ತಂದ್ಕೊಟ್ಟಿರೋದು.
ಎತ್ಕೊಂಡ್ಬಿಡ್ತೀನಿ ಅವ್ರಿಗೆ. ಆ ಕಡೆ ಎರಡು ಹಾಕ್ತಾರಲ್ಲ ಅಷ್ಟೇ. ಐದು ಐದೇ, ಹಾ, ಐದೇ ಹಾಕೋದು. ಈ ಕಡೆ ಮೂರು, ಆ ಕಡೆ ಎರಡು.
ಮೆಹಂದಿ ಹಾಕು. ಓ ಮೈ ಗಾಡ್, ಹಿಂಗೆ ತೋರಿಸ್ತೀನಿ.
ಸೊ ಗೈಸ್, ನಮ್ಮ ಮಮ್ಮಿ ಹಾಕ್ಸ್ಕೊಂತ ಇದ್ದಾರೆ ಇವಾಗ. ನನ್ನ ತಂಗಿದ ಎರಡು ಆಯ್ತು.
ಹರ್ಷಿತನ್ ಮದ್ವೆಗೂ ಎರಡ್ ಕೈಗೆ ಹಾಕಿಸ್ಕೊಂಡಿರ್ಲಿಲ್ಲ ಮಮ್ಮಿ ನೀನು?
ಆಹಾ, ಕುತ್ಕೊ, ನಾನೇ ಹಾಕೊಟ್ಟಿದ್ದೀನಿ. ನವ್ಯಕ್ಕ, ಎರಡು ಹಾಕ್ಸ್ಕೊಂಡ್ಬಿಟ್ಟಿದ್ಯಾ?
ಅದೇ, ಎರಡು ಕೈಗೂ ಒಂದೇ ತರ ಹಾಕ್ಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ನಿಜ ಅತ್ತೆ.
ಹಂಗೆ ಇರ್ಲಿ, ನೀನ್ ಹಂಗೆ ಇಟ್ಕೋ. ಸೊ ನಾನು ಫೈನಲಿ ಮೆಹಂದಿ ಹಾಕ್ಸ್ಕೊಂಡಿದ್ದೀನಿ ಎರಡು, ಅಂದರೆ ಹಿಂದೆ ಮುಂದೆ ಸಿಂಪಲ್ ಆಗಿ ಅರಬಿಕ್ಗೆ ಹಾಕೊಟ್ಟಿದ್ದಾರೆ. ಸೊ ನಂಗೆ ತುಂಬ ಇಷ್ಟ ಆಯಿತು. ಕಾಂಟ್ಯಾಕ್ಟ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅವ್ರ ಕಾಂಟ್ಯಾಕ್ಟ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಹಾಕ್ಕೊಡ್ತಾರೆ. ಬ್ರೈಡಲ್ಲು ಅಥವಾ ಯಾವುದೇ ಒಂದು ಆಗಿರ್ಬೋದು, ಫಂಕ್ಷನ್ಗೆ ಚೆನ್ನಾಗಿ ಹಾಕ್ಕೊಡ್ತಾರೆ. ಓಕೆನಾ?
ಅವ್ರ ಹೆಸರು ಹೇಳ್ಬಿಡು.
ಅವ್ರ ಹೆಸರು ಹಾನಿ ಅಂತ. ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಅವ್ರದ್ದು ನಂಬರು ಮತ್ತು ಅವ್ರ ಹೆಸರು ಎಲ್ಲ, ಕಾಂಟ್ಯಾಕ್ಟ್ ಮಾಡಿ. ಓಕೆನಾ ಹಾನಿ?